Hello everyone, welcome back to our YouTube channel Gavya vlogs in Kannada. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. I hope ನೀವೆಲ್ಲ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಬಂದು ಸಂಡೇ ವ್ಲಾಗ್ ಆಗಿರತ್ತೆ. ನಾನಂತೂ ನಮ್ಮ ಅತ್ತೆ ಮನೆಗೆ ಹೋಗಿದ್ನಲ್ವ, ಇನ್ನು ಸ್ಯಾಟರ್ಡೆ ಈವ್ನಿಂಗ್ ಹಂಗೆ ಬಂದೆ ಬ್ಯಾಂಗ್ಳೂರ್ಗೆ. ಡೈರೆಕ್ಟು ಅಮ್ಮನ ಮನೆಗೆ ಹೋದೆ. ಇನ್ನು ಇಲ್ಲಿ ಮನೆಯಲ್ಲಿ ಮಾಲೆ ಹಾಕಿರೋರಿಗೆ ಊಟ ಹಾಕಿಸ್ಬೇಕಿತ್ತು, ಅದಕ್ಕೋಸ್ಕರ ಡೈರೆಕ್ಟು ಅಮ್ಮನ ಮನೆಗೆ ಬಂದೆ. ಇಲ್ಲಿ ಬಂದು ನಾವು ಬೆಳಗ್ಗೆನೇ ಅಡುಗೆ ಮಾಡಬೇಕಲ್ಲ, ಅದಕ್ಕೋಸ್ಕರ ನಾಲ್ಕು ಗಂಟೆಗೆ ಎದ್ದಿದ್ದೀವಿ. ಈ ಮಕ್ಕಳು ಸಮೇತ ನಿದ್ದೆ ಮಾಡಿಲ್ಲ ಫ್ರೆಂಡ್ಸ್, ಇವತ್ತು ಬೆಳಗ್ಗೆನೆ ಬೇಗ ಎದ್ಬಿಟ್ಟಿದ್ದಾರೆ. ನಾವಂತೂ ಫೋರ್ ಓ ಕ್ಲಾಕ್ ಎದ್ದಿದ್ದೀವಿ, ಈ ಮಕ್ಕಳೆಲ್ಲ ಫೈವ್ ಓ ಕ್ಲಾಕ್ ಎದ್ಬಿಟ್ಟಿದ್ದಾರೆ. ಈವನ್ ಇವನ್ ಕೂಡ ಎದ್ಬಿಟ್ಟಿದ್ದಾನೆ, one and half year baby ಇವನು. ಮಲಗೋ ಅಪ್ಪ ತಂದೆ ಅಂದರೆ ಮಲಗ್ತಾನೆ ಇಲ್ಲ, ಎದ್ಬಿಟ್ಟಿದ್ದಾನೆ. ಏನು ಮಾಡೋದು ಸರಿ ಅಂತ ಹೇಳ್ಬಿಟ್ಟು ಇನ್ನು ಮಕ್ಕಳನ್ನೆಲ್ಲ ಹಿಡ್ಕೊಂಡು ನಾವೆಲ್ಲ ಅಡುಗೆ ಮಾಡಿದ್ದಾಯ್ತು. ಬೆಳಗ್ಗೆನೆ ಎಂಟು ಗಂಟೆಗೆ ಅಡುಗೆ ರೆಡಿ ಆಗಬೇಕಿತ್ತು, ಅದಕ್ಕೋಸ್ಕರ ಬೇಗನೆ ಎದ್ದು ಮಾಡ್ತಾ ಇದ್ದೀವಿ. ಇಲ್ಲಿ ಬಂದು ಇನ್ನು ವಿಳೆದೆಲೆ ಪೂಜೆಗೆಲ್ಲ ರೆಡಿ ಮಾಡಿಟ್ಟಿದ್ದೆ. ಇನ್ನು ವಿಳೆದೆಲೆ ಮರ್ತೋಗಿದ್ವಿ. ಇನ್ನು ಬೆಳಗ್ಗೆ ಅಂಗಡಿ ಓಪನ್ ಆಗೋ ತನಕ ವೆಯ್ಟ್ ಮಾಡಿ ಅಂಗಡಿಗೆ ಹೋಗಿ ಇವಾಗ ವಿಳೆದೆಲೆ ತೊಗೊಂಡು ಮನೆಗೆ ಹೋಗ್ತಾ ಇದ್ದೀನಿ. ಇವಾಗ ಎಲೆ ಒಂದು ಇಟ್ಬಿಟ್ಟು ಇನ್ನು ದೀಪ ಹಚ್ಚಿ ಪೂಜೆ ಮಾಡಬೇಕು. ಆ್ಯಕ್ಚುಲಿ ಮಾಲೆ ಹಾಕಿರೋರು ಬಂದು ಅವರೇ ಪೂಜೆ ಮಾಡ್ತಾರೆ, ನಾನು ದೀಪ ಒಂದೆಲ್ಲ ಹಚ್ಬಿಟ್ಟು ರೆಡಿ ಮಾಡಿಟ್ಟಿರ್ತೀನಿ. ನಾನು ನೋಡಿ ಫ್ರೆಂಡ್ಸ್ ರಂಗೋಲಿ ಹಾಕಿರೋದು ಇಷ್ಟಕ್ಕಿಂತ ಜಾಸ್ತಿ ಬರೋದಿಲ್ಲ, ಅದರಲ್ಲಿ ಇದೊಂದೇ ಜಾಸ್ತಿ ಮಾಡೋದು ಹಾಕೋದು. ಆ್ಯಂಡ್ ಇವಾಗ ಆ ರೂಮಲ್ಲಿ ಬಂದು ನಾನು ರೆಡಿ ಆಗ್ತಾಯಿದ್ದೀನಿ. ಎಲ್ಲನೂ ಅಡುಗೆ ಎಲ್ಲ ರೆಡಿ ಆಗಿದೆ. ಇನ್ನು ನಾವು ರೆಡಿಯಾಗಿ ಇದ್ದರೆ ಇನ್ನು ಅವ್ರು ಬರ್ತಾರೆ. ಮತ್ತು ನಮ್ಮ ಚಿಕ್ಕೋ ನೋಡಿ ಇನ್ನೂ ಮಲ್ಕೊಂಡ್ಬಿಟ್ಟಿದ್ದಾನೆ. ನಾಲ್ಕು ಗಂಟೆಗೆ ಎದ್ದಿದ್ನಲ್ಲ ಇವನು, ಇನ್ನು ಸರಿ ಅಂತ ಹೇಳ್ಬಿಟ್ಟು ಮತ್ತೆ ಹಾಲು ಕುಡಿದು ಮಲ್ಕೊಂಡ್ಬಿಟ್ಟಿದ್ದಾನೆ. ಚೆನ್ನಾಗಿ ನಿದ್ದೆ ಮಾಡ್ತಿದ್ದಾನೆ. ಅವ್ನು ಮಲ್ಕೊಂಡೆದ್ರೆ ಆರಾಮಾಗಿರುತ್ತೆ. ಮಕ್ಕಳು ಅಷ್ಟೇ ಅಲ್ವಾ, ಚೆನ್ನಾಗಿ ನಿದ್ದೆ ಆಯ್ತು ಅಂದ್ರೇ ಚೆನ್ನಾಗಿರ್ತಾರೆ. ನೋಡಿ ಈಗ ನಾವೆಲ್ಲ ರೆಡಿ ಆಗಿದ್ದಾಯಿತು, ಮತ್ತು ದೇವ್ರ ಪೂಜೆ ಎಲ್ಲ ಆಯಿತು. ಇನ್ನು ಪೂಜೆ ಮಾಡಬೇಕು, ದೀಪ ಎಲ್ಲ ಹಚ್ಚಿದ್ದಾಯಿತು. ಆ್ಯಂಡ್ ನಾವಿವತ್ತು ಊಟ ಹಾಕಿಸ್ತಿರೋದು ಯಾರಿಗೆ ಅಂತಂದರೆ ಶ್ರೀ ಬಂಬಂ ಸ್ವಾಮಿ ಮಾಲೆ ಹಾಕಿರೋರಿಗೆ. ಇದು ಬಂದು ಮೈಸೂರಲ್ಲಿ ಜ ದೇವಸ್ಥಾನ ಇರೋದು, ಮೈಸೂರಲ್ಲಿ ಫೇಮಸ್ಸು. ಅಂದರೆ ಊರ ಕಡೆ ಎಲ್ಲ ಕೂಡ ಹಾಕ್ತಾರೆ, ನಮಗೆ ಆಂಧ್ರದಲ್ಲಿ ಜಾಸ್ತಿ ಮಾಲೆ ಹಾಕ್ತಾರೆ ಈ ದೇವ್ರದ್ದು. ಬಮ್ಮಂ ಸ್ವಾಮಿ ತುಂಬ ರೇರೆ ಗೊತ್ತಿರೋದು. ಅನಂತಪುರ ಡಿಸ್ಟಿಕ್, ಆಂಧ್ರ ಅಲ್ಲಿ ಅನಂತಪುರ ಡಿಸ್ಟಿಕ್ ಜಾಸ್ತಿ ಗೊತ್ತಿದೆ ಈ ದೇವರು. ಸೊ ಮೇ ಬಿ ನೋಡೋಣ, ನಿಮಗೆ ಗೊತ್ತಿದ್ರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ಸ್ ಮಾಡಿ ನೋಡೋಣ ಎಷ್ಟು ಜನಕ್ಕೆ ಗೊತ್ತಿದೆಯಾ ಅಂತ.
ಇನ್ನು ಎಲ್ಲ ರೆಡಿ ಆಗಿದೆ. ಮತ್ತು ಬಾಳೆಹಣ್ಣು ಮಂಡಿ ಇಲ್ಲೇ ಅಮ್ಮನ ಮನೆ ಹತ್ರನೇ ಬಾಳೆಹಣ್ಣು ಮಂಡಿ ಇರೋದು ಪಕ್ಕದಲ್ಲಿ. ಇಲ್ಲಿ ಬಂದು ನಾನಿನ್ನು ವೆಯ್ಟ್ ಚೆಕ್ ಮಾಡ್ಕೊಳ್ಳೋಣ ಅಂತ ನೋಡ್ತಾ ಇದ್ದೀನಿ, ಎಷ್ಟು ವೆಯ್ಟ್ ಇದ್ದೀನಿ ಅಂತ. ಬಟ್ ಸ್ಟ್ಯಾಂಡರ್ಡ್ ವೆಯ್ಟ್ ಅಷ್ಟೇ ಇದ್ದೀನಿ ಫ್ರೆಂಡ್ಸ್. ವೆಯ್ಟು ಜಾಸ್ತಿ ಇನ್ಕ್ರೀಸು ಆಗಿಲ್ಲ, ಕಮ್ಮಿನೂ ಆಗಿಲ್ಲ, ಅಷ್ಟೇ ಮೇಂಟೈನ್ ಮಾಡ್ತಾ ಇದ್ದೀನಿ ನಾನಂತೂ. ಫಿಫ್ಟಿ ತ್ರೀ ಕೆ ಜಿ ಏನೋ ಇದ್ದೀನಿ, ಸಾಕು ಬಿಡಪ್ಪ ಅಂತೇಳಿ ಅದೇ ಮೇಂಟೈನ್ ಮಾಡ್ತಾ ಇದ್ದೀನಿ. ಇನ್ನು ಎಲ್ಲ ರೆಡಿ ಆಗಿದೆ. ನಮ್ಮ ಮಾವ ಅವರೇ ಪೂಜೆ ಮಾಡ್ತಾ ಇದ್ದಾರೆ. ಮಾಲೆ ಹಾಕಿರೋದು ನಮ್ಮ ಅಮ್ಮನ ತಮ್ಮ ಅವರು ಇಬ್ಬರು, ಅವ್ರ ವೈಫ್ ಒಬ್ಬರು. ಸೊ ಮೂರು ಜನ ಮಾಲೆ ಹಾಕಿರೋದು. ಮತ್ತು ಇನ್ನೂ ಒಂದಿಬ್ಬರು ಬರ್ತಾರೆ, ಅವ್ರು ಬಂದು ನಮ್ಮೂರವರೇ, ಅವ್ರು ಇಲ್ಲೇ ಬ್ಯಾಂಗ್ಳೂರಲ್ಲೇ ಇರೋದು. ಇನ್ನು ಅವ್ರಿಗೆ ಕೂಡ ಇನ್ವೈಟ್ ಮಾಡಿದರು, ಬನ್ನಿ ಇಲ್ಲೇ ಊಟ ರೆಡಿ ಆಗಿ ಸಾರಿ ಊಟ ಹಾಕ್ಸ್ತೀವಿ ಅಂತ ಹೇಳಿ. ಅದಕ್ಕೆ ಇನ್ನು ಅವರು ಬರ್ತಾರೆ ಅಂತ ಹೇಳಿ ವೆಯ್ಟ್ ಮಾಡ್ತಾ ಇದ್ದೀವಿ. ಅವರಿರೋದು ಸ್ವಲ್ಪ ದೂರ, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ ಎಲ್ಲರೂ ಕೂತ್ಕೊಂಡು. ಬಟ್ ಮಾಲೆ ಹಾಕಿದಾಗ ಒಂದು ಒಬ್ಬರಿಲ್ಲ ಅಂತಂದರೂ ವೆಯ್ಟ್ ಮಾಡಲೇಬೇಕು. ಎಷ್ಟು ಜನ ಬರ್ತಾರೆ ಅಂದರೆ ಅಷ್ಟು ಜನಕ್ಕೂ ವೆಯ್ಟ್ ಮಾಡಿ ಎಲ್ಲರೂ ಬಂದಮೇಲೆ ಒಟ್ಟಿಗೆನೆ ಪೂಜೆ ಮಾಡಿಬಿಟ್ಟು ಒಟ್ಟಿಗೆ ಊಟ ಮಾಡೋದು. ಇನ್ನು ವೆಯ್ಟ್ ಮಾಡ್ತಾ ಮಾಡ್ತಾ ಎಂಟು ಗಂಟೆಗೆ ಅವ್ರದ್ದು ಟೈಮಿಂಗ್ಸು ಸ್ಟಾರ್ಟ್ ಆಗೋದು. ಇನ್ನು ಒಂಬತ್ತು ಗಂಟೆ ಆಗೇ ಬಿಡ್ತು, ಅವರು ಕೂಡ ಬಂದರು.
గురువర్య నమ్మంబు దేవా వేడుతిమి కరుణించు బాబా. ఉత్తమైన సప్తకోటములంద వెలుగై ఉన్నవాడు, భక్తులకు ముక్తి చూపి పరంజ్యోతి ప్రభు.
ಇನ್ನು ಅವರು ಬಂದಮೇಲೆ ಮಂಗಳಾರತಿ ಮಾಡಿರಲಿಲ್ಲ, ಅದಕ್ಕೋಸ್ಕರ ಅವರು ಮಂಗಳಾರತಿ ಹಾಡೆಲ್ಲ ಹಾಡಿಬಿಟ್ಟು ಮಂಗಳಾರತಿ ಮಾಡ್ತಾ ಇದ್ದಾರೆ. ಆ್ಯಂಡ್ ಇನ್ನು ಮಂಗಳಾರತಿ ಎಲ್ಲ ಆದಮೇಲೆ ಎಲ್ಲರೂ ಕೂಡ ಆರತಿ ತಗೊಂಡ್ವಿ. ಇನ್ನು ಇವಾಗ ಅವ್ರಿಗೆ ಊಟಕ್ಕೆ ಬಡಿಸ್ಬೇಕು. ಅವ್ರದ್ದು ಟೈಮಿಂಗ್ಸ್ ಬಂದು ಮಾರ್ನಿಂಗ್ ಎಂಟು ಗಂಟೆಯಿಂದ ಹತ್ತು ಗಂಟೆ, ಅಂದರೆ two hours time. Next day morning ತನಕ ಅವ್ರು ಹಂಗೆ ಇರ್ತಾರೆ, ನೀರು ಸಮೇತ ಕುಡಿಯೋದಿಲ್ಲ. ನೆಕ್ಸ್ಟ್ ಡೇ ಮಾರ್ನಿಂಗ್ ಎಂಟು ಗಂಟೆಗೆ ಅವ್ರು ಊಟ ಮಾಡೋದು. ಸೊ ಈ ಥರ ಇಪ್ಪತ್ತೊಂದು ದಿನ ಅವರು ಇರ್ತಾರೆ. ಇಪ್ಪತ್ತೊಂದು ದಿನ ಆದಮೇಲೆ ಅದು ಕೈಗೆ ಒಂದು ದಾರ ಕಂಕಣ ಅಂತ ಹೇಳ್ತಾರೆ, ಅದು ಕಂಕಣ ಕಟ್ಕೊಂಡಿರ್ತಾರೆ. ಸೊ ಅದು ಇಪ್ಪತ್ತೊಂದು ದಿನ ಆದಮೇಲೆ ಅವತ್ತು ಆ ಕಂಕಣನ ತೆಗಿಬೇಕಾಗತ್ತೆ. ಅವ್ರಿಗೆ ನೀರು ಸಮೇತ ಕುಡಿಯೋದಿಲ್ಲ ಅಂತಂದರೆ ರಿಯಲಿ ಫ್ರೆಂಡ್ಸ್ ನನಗಂತೂ ಆಶ್ಚರ್ಯನೇ ಆಯಿತು. ಯಾಕೆ ಅಂತಂದರೆ ಸೊ ಇವತ್ತು ಬೆಳಗ್ಗೆ ತಿಂದಿರೋದು ನಾಳೆ ಬೆಳಗ್ಗೆ ತನಕನೂ ಇರಬೇಕು ಅಂದರೆ ಹೊಟ್ಟೆನೇ ಹಶ್ವಾಗೋದಿಲ್ಲ. ಬಟ್ ಅದು ಕಂಕಣ ಕಟ್ಕೊಂಡಿರ್ತಾರಲ್ಲ, ಅದರಲ್ಲೇ ಅಷ್ಟು ಪವರ್ ಇದೆ ಅಂತ ಹೇಳ್ತಾ ಇರ್ತಾರೆ. ಎಂಥವ್ರು ಕೂಡ ಇದ್ದೇ ಇರ್ತಾರೆ ಫ್ರೆಂಡ್ ಫ್ರೆಂಡ್ಸ್ ಯಾರು ಕೂಡ ಬೈ ಮಿಸ್ ಆಗಿ ಕೂಡ ತಿನ್ನೋದು ಇಲ್ಲ, ಕುಡಿಯೋದು ಇಲ್ಲ, ಅಷ್ಟು ಚೆನ್ನಾಗಿರ್ತಾರೆ. ಆ ಕೆಪಾಸಿಟಿ, ಆ ಪವರು ಆ ಕಂಕಣ ಅಲ್ಲಿ ಇರುತ್ತೆ ಅಂತ ಹೇಳ್ತಾರೆ ಕಟ್ಕೊಂಡಿರೋರೆಲ್ಲ. ಈ ದೇವ್ರು ಒಂದೇ ಅಲ್ಲ, ಯಾವ ದೇವ್ರಿಗೂ ಕೂಡ ಮಾಲೆ ಹಾಕಿದ್ರು ಆ ಪವರ್ ಇದ್ದೇ ಇರುತ್ತೆ. ಆ ದೇವ್ರು ಆ ಪವರ್ನ ಅವ್ರಿಗೆ ಕೊಟ್ಟಿರ್ತಾರೆ.
ಗುರು ಹರಿ ಗುರು ಹರ ಗುರು ಬ್ರಹ್ಮ ಗುರುವೇ ಸಾಕ್ಷಾತ್ ಪರಬ್ರಹ್ಮ ಗುರುವೇ ಸಾಕ್ಷಾತ್.
ಪರಬ್ರಹ್ಮ ಸದ್ಗುರುವೇ ಸಾಕ್ಷಾತ್ ಪರಬ್ರಹ್ಮ ಗುರು ಹರಿ.
ನಾವು ಏನೆಲ್ಲ ಅಡುಗೆ ಮಾಡಿರ್ತೀವೋ ಅದೆಲ್ಲ ಕೂಡ ಸ್ವಲ್ಪ ಸ್ವಲ್ಪನೇ ಆಗಲಿ ಬ ಫಸ್ಟು ಬಡಿಸ್ಬೇಕು ಫ್ರೆಂಡ್ಸ್. ಬಡಿಸಾದ್ಮೇಲೆ ಅವ್ರು ಈ ಥರ ಪ್ರಾರ್ಥನೆ ಮಾಡ್ತಾರೆ. ಫಸ್ಟು ದೇವ್ರ ಹಾಡೆಲ್ಲ ಹೇಳ್ಬಿಟ್ಟು ಪ್ರಾರ್ಥನೆ ಮಾಡಿ ಆಮೇಲೆ ಅವರು ಊಟನ ಶುರು ಮಾಡ್ಕೊತಾರೆ ಫ್ರೆಂಡ್ಸ್. ಫಸ್ಟು ನೋಡಿ ಕೈಯಲ್ಲಿ ನೀರು ತಗೊಂಡು ಆಮೇಲೆ ಅದು ಪ್ಲೇಟ್ ಸುತ್ತೂರ ಈ ಥರ ನೀರೆಲ್ಲ ಹಾಕಿಬಿಟ್ಟು ಆಮೇಲೆ ಆ ನೀರನ್ನ ಕುಡಿದು ಆಮೇಲೆ ಊಟನ ಶುರು ಮಾಡ್ಕೊತಾರೆ ತಿನ್ನೋಕ್ಕೆ. ಆಮೇಲೆ ಇದು ಪ್ಲೇಟು ಚೊಂಬು ಅದೆಲ್ಲ ಏನಿದೆ ಅದೆಲ್ಲ ಕೂಡ ಮಣ್ಣಿಂದು, ಅದು ಅವಾಗೇ ಹೊಸ್ದಾಗೆ ತೊಗೊಂಡಿರ್ತಾರೆ ಮಣ್ಣಿನವು. ತಗೊಂಡು ಆಮೇಲೆ ಇಪ್ಪತ್ತೊಂದು ದಿವಸ ಆದಮೇಲೆ ದೇವ್ರದ್ದು ಮೆರವಣೆ ಅದೆಲ್ಲ ಮಾಡ್ತಾರೆ. ಸೊ ಅದೆಲ್ಲ ಮಾಡಾದ್ಮೇಲೆ ಅದನ್ನು ತಗೊಂಡೋಗಿ ಬಾವಿಗೆಲ್ಲ ಹಾಕ್ತಾರೆ. ಈ ಥರ ತಿಂದಾದ್ಮೇಲೆ ನಾವೆಲ್ಲರೂ ತೊಳಿಬೇಕಾಗುತ್ತೆ ಆ ಪ್ಲೇಟ್ನ. ಅಂದರೆ ಯಾರು ತೊಳಿತಾರೋ ಅವ್ರಿಗೆ ಪುಣ್ಯ ಬರುತ್ತೆ ಅಂತ ಹೇಳ್ತಾರೆ. ಅಂದರೆ ಈ ಥರ ಮಕ್ಳ ಹತ್ರನೇ ತೊಳಸ್ತಾ ಇರ್ತಾರೆ. ಯಾಕಂದರೆ ಆ ಥರ ತೊಳೆಯೋದ್ರಿಂದ ಅವ್ರಿಗೆ ಪುಣ್ಯ ಬರುತ್ತೆ, ಮಕ್ಳಿಗೆ ವಿದ್ಯೆ ಬುದ್ಧಿ ಎಲ್ಲ ಬರುತ್ತೆ ಅಂತ ಹೇಳಿ ಅದೊಂದು ನಂಬಿಕೆ, ಅದು ದೇವ್ರು ಹೇಳಿರೋದು ಹಾಗೆ. ಮತ್ತು ಆ ಪ್ಲೇಟ್ ಸಮೇತ ಎಕ್ಸ್ಚೇಂಜ್ ಆಗಬಾರ್ದು ಫ್ರೆಂಡ್ಸ್. ಒಂದೇ ಕಡೆ ತಗೊಂಡೋಗಿ ತೊಳೆದು ಇಟ್ ಇಟ್ಟರೆ ಅದು ಪ್ಲೇಟ್ ಕೂಡ ಚೇಂಜ್ ಆಗಿಬಿಡುತ್ತೆ. ಈವನ್ ವೈಫ್ ಹಸ್ಬೆಂಡ್ದು ಕೂಡ ಚೇಂಜ್ ಆಗಬಾರ್ದು, ಸಪ್ರೇಟ್ ಸಪ್ರೇಟಾಗೆ ಇಟ್ಕೋಬೇಕು. ಆ ಥರ ಟ್ವೆಂಟಿ ಒನ್ ಡೇಸ್ ಆ ಥರ ಮೇಂಟೈನ್ ಮಾಡಬೇಕಾಗತ್ತೆ. ಇನ್ನು ಅವ್ರದ್ದೆಲ್ಲ ಊಟ ಎಲ್ಲ ಮುಗೀತು. ಲಾಸ್ಟಲ್ಲಿ ಇನ್ನು ಪ್ರಾರ್ಥನೆ ಮತ್ತೆ ಇನ್ನೊಂದು ಸತಿ ಪ್ರಾರ್ಥನೆ ಮಾಡ್ತಾರೆ. ಅಂದರೆ ಇವರು ಊಟ ಹಾಕ್ಸಿರೋರಿಗೆ ಎಲ್ಲ ಒಳ್ಳೇದಾಗಲಿ ಆ್ಯಂಡ್ ಮತ್ತೆ ಎಲ್ಲ ಚೆನ್ನಾಗಿರಲಿ ಮನೇಲಿ ಅಂತಲೂ ಅವರೊಂದು ಪ್ರಾರ್ಥನೆ ಮಾಡ್ತಾರೆ, ಒಂದು ದೇವ್ರ ಹಾಡು ಹೇಳ್ತಾರೆ. ಇನ್ನು ಅವ್ರದ್ದೆಲ್ಲ ಊಟ ಮುಗೀತು. ಇನ್ನು ನಾವು ಊಟ ಮಾಡಬೇಕು. ಬಮ್ಮಮ್ಮ ಸ್ವಾಮಿ ಅಂದರೆ ಅವ್ರು ಬಂದು ಒಂಥರ ನಾರ್ಮಲ್ ಮನುಷ್ಯನೇ, ಬಟ್ ಅವರು ಗುರೂಜಿ. ಗುರೂಜಿ ಅಂದರೆ ಈಗ ಎಷ್ಟೊಂದು ಜನ ಎಷ್ಟೋ ಪವರ್ಸು ಎಷ್ಟೊಂದು ಧ್ಯಾನಗಳೆಲ್ಲ ಮಾಡಿ ಅವರು ಪವರ್ಸ್ನ ಪಡ್ಕೊಂಡಿರ್ತಾರಲ್ಲ, ಸೊ ಆ ಥರ ಗುರೂಜಿ ಅವರು. ಬಟ್ ಅವರು ಬಮ್ಮಮ್ಮ ಸ್ವಾಮಿ ಅವರು ತಾತ ಅವರು, ಆಮೇಲೆ ಅನ್ವರಾನಂದ ಸ್ವಾಮಿ ಅವರು ಸತ್ತೋಗ್ಬಿಟ್ಟು ಬಮ್ಮಮ್ಮ ಸ್ವಾಮಿನೂ ಅವರೆಲ್ಲ ಜೀವ ಸಮಾಧಿ ಆಗಿರೋರು. ಇನ್ನು ಇವಾಗ ಅವ್ರ ಮನೆ ಮಗ ಬಂದಿದ್ದಾರೆ. ಅವರು ಇವ್ರಿಗೆಲ್ಲ ಕೂಡ ಏನೇನು ಪ್ರೊಸೀಜರ್ಸ್ ಇರುತ್ತೆ ಅದೆಲ್ಲ ಕಂಕಣ ಕಡ ಕಟ್ಟೋದು ಬಿಡೋದು, ಆ ಟೈಮಿಂಗ್ಸು ಯಾವ ಡೇ ಏನು ಮಾಡಬೇಕು ಅದೆಲ್ಲ ಕೂಡ ಅವರು ಗೈಡ್ ಮಾಡ್ತಾ ಇರ್ತಾರೆ. ಅದ್ರ ಪ್ರಕಾರನೇ ಮಾಡ್ಕೊಂಡು ಹೋಗ್ತಾರೆ. ಆ್ಯಂಡ್ ಇನ್ನು ಮನೇಲಿ ಪೂಜೆ ಎಲ್ಲ ಆಯಿತು, ನಮ್ಮದು ಕೂಡ ಊಟ ಆಯಿತು. ಇನ್ನು ಇವಾಗ ದೇವಸ್ಥಾನ ಹತ್ರ ಬಂದ್ವಿ. ಇನ್ನು ಅಮ್ಮನ ಮನೆ ಹತ್ರನೇ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಇಲ್ಲಿ ಬಂದು ಪ್ರದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅವ್ರ ಮಾಲೆ ಹಾಕಿದ್ಮೇಲೆ ಆ ದೇವ್ರಿಗೆ ಈ ದೇವ್ರಿಗೆ ಕೈ ಮುಗಿಬೇಡ ಅಂತ ಏನು ಹೇಳೋದಿಲ್ಲ, ಎಲ್ಲ ದೇವ್ರಿಗೂ ಕೈ ಮುಗೀರಿ ಅಂತಲೇ ಹೇಳ್ತಾರೆ. ಅದ್ರಲ್ಲಿ ಮಾತ್ರ ನಂಗೆ ಸಖತ್ ಇಷ್ಟ ಆಯಿತು. ಮತ್ತು ಇವಾಗ ಇನ್ನು ಎಲ್ಲರೂ ಕೂತ್ಕೊಂಡು ಮಾತಾಡ್ತಾ ಇದ್ದೀವಿ ಆರಾಮಾಗೆ. ಟೈಮ್ ಪಾಸ್ ಆಗಬೇಕಲ್ಲ, ಮತ್ತು ಟೈಮ್ ಸ್ಪೆಂಡ್ ಮಾಡಬೇಕು. ಎಲ್ಲಾದರೂ ಹೋದರೆ ಹೋದ್ವಾ ಬಂದ್ವಾ ಅನ್ನೋ ಥರ ಇರಬಾರ್ದು, ಸ್ವಲ್ಪ ಹೊತ್ತು ಮಾತಾಡಬೇಕು, ಟೈಮ್ ಸ್ಪೆಂಡ್ ಮಾಡಬೇಕು. ಆವಾಗಲೇ ಒಂಥರ ನಮಗೂ ಕೂಡ ರಿಲ್ಯಾಕ್ಸ್ ಅಂತ ಫೀಲ್ ಆಗುತ್ತೆ.
ಇನ್ನು ನಮ್ಮ ಮಕ್ಕಳೆಲ್ಲ ಆಚೆ ಎಲ್ಲ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಅಮ್ಮನ ಮನೆ ಹತ್ರ ಅಂತೂ ರೋಡ್ ಇದೆ, ಆ ಕಡೆ ರೋಡು ಈ ಕಡೆ ರೋಡು, ಏನು ವೆಹಿಕಲ್ಸ್ ಏನು ಜಾಸ್ತಿ ಓಡಾಡೋದಿಲ್ಲ, ಆರಾಮಾಗಿ ಮಕ್ಕಳೆಲ್ಲ ಆಟ ಆಡ್ತಾರೆ. ಮತ್ತು ಇಲ್ಲಿ ಎಷ್ಟೊಂದು ಜನ ಮಕ್ಕಳಿದ್ದಾರೆ. ನಮ್ಮ ಮಕ್ಳಿಗಂತೂ ಇಲ್ಲಿ ಬಂದರೆ ಬೋರೇ ಅನ್ಸೋದಿಲ್ಲ, ಅಷ್ಟು ಚೆನ್ನಾಗಿ ಆಟ ಆಡ್ಕೊಂಡಿರ್ತಾರೆ. ಇವ್ನು ನೋಡಿ ಫ್ರೆಂಡ್ಸ್, ನಮ್ಮ ಅಕ್ಕನ ಮಗ, ಇವನು ಬೈಕ್ ಅಂದರೆ ಅಷ್ಟೊಂದು ಇಷ್ಟ ಇವನಿಗೆ. ಬೈಕಲ್ಲೇ ಮಲ್ಕೊತಾ ಇದ್ದಾನೆ ಇವನು. ಅದು ಇವನದು ಕತೆ. ನನ್ನ ದೊಡ್ಡ ಮಗಳು ಗಮ್ಯ ಎಷ್ಟು ಚೆನ್ನಾಗಿ ಸೈಕಲ್ ಓಡಿಸ್ತಾ ಇದ್ದಾಳೆ. ಬಾರಮ್ಮ ಹೋಗೋಣ ಮನೆಗೆ, ಇನ್ನ ಸಾಕು ಅಂದರೆ ಇರು ಮಮ್ಮಿ ಇನ್ನೂ ಸ್ವಲ್ಪ ತಗೋಣ ಅಂತಿದ್ದಾಳೆ. ಇನ್ನು ಮನೇಲಂತೂ ಪಾತ್ರೆ ಎಲ್ಲ ಜಾಸ್ತಿನೇ ಇತ್ತು, ಎಲ್ಲನೂ ತೊಳೆದಿದ್ದಾಯ್ತು, ಎಲ್ಲ ಕೆಲಸ ಮುಗಿಸಿ ಇನ್ನು ಟೀ ಪ್ರಿಪೇರ್ ಮಾಡ್ಕೊಂಡು ಇವಾಗ ಟೀನ ಕುಡಿತಾ ಇದ್ದೀವಿ. ಹಾಯ್ ಗಾಯ್ಸ್, ಸೊ ಎಲ್ಲ ಮುಗೀತು, ಪೂಜೆ ಎಲ್ಲ ಮುಗೀತು, ಊಟ ಎಲ್ಲ ಆಯ್ತು. ಆರಾಮಾಗಿ ಕುತ್ಕೊಂಡು ಎಲ್ಲರೂ ಕುತ್ಕೊಂಡು ಮಾತಾಡ್ತಾ ಇದೀವಿ, ಟೈಮ್ ಪಾಸ್ ಮಾಡ್ತಿದೀವಿ. ಮನೆಗೆ ಹೋಗ್ಬೇಕು ಅನಿಸ್ತಿದೆ, ಬಟ್ ಹೋಗಕ್ ಆಗ್ತಿಲ್ಲ, ಹೋಗ್ಲೇಬೇಕು, ಯಾಕಂದ್ರೆ ನಾಳೆ ಡ್ಯೂಟಿ ಇದೆಯಲ್ಲ. ಸರಿ, ತುಂಬಾ ವಿಡಿಯೋಸ್ ಅಲ್ಲಿ ಹೇಳಿದ್ದೀನಲ್ಲ, ಇದು ಅಮ್ಮನ ಮನೆ ಆಯ್ತಾ. ಸೊ ನಮ್ಮ ಅಮ್ಮನ ಮನೇಲಿ ಮನೆ ಕಟ್ಸಿದ್ಮೇಲೆ ಫಸ್ಟ್ ನಮ್ಮ ಮಾಮ ಅವ್ರು ಬಂದಿದ್ದು. ಸೊ ನಮ್ಮ ಮನೆ ಕಟ್ಸಾದ್ಮೇಲೆ ಫಸ್ಟ್ ಮಾಮ ಅವ್ರು ಇದ್ದಿದ್ದು ಅಂತ ಹೇಳಿದ್ನಲ್ಲ, ಸೊ ಯಾರಂತ ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ಇವ್ರಿಬ್ರೇ ಈಗ ಸ್ವಾಮೀಜಿ ಆಗಿದ್ದಾರೆ, ಇಬ್ರು ಮಾಲೆ ಹಾಕಿದ್ದಾರೆ. ಹಾಯ್ ಮಾಡಿ ಮಾವ ಅತ್ತೆ. ಹಾ
ಹಾಯ್, ಅದಕ್ಕೆ ನಾವು ಇವತ್ತು ಈ ಮನೆಗೆ ಭಾನುವಾರ ಅಂತ ಹೇಳ್ಬಿಟ್ಟು ಊಟಕ್ಕೆ ಬಂದಿದ್ದೀವಿ.
ಹ್ಮ್ ಜೋರಾಗಿ ಮಾತಾಡಿ ಸ್ವಲ್ಪ.
ಹಾಯ್.
ಇವನು ಅವ್ರ ಮಗ, ಎಷ್ಟು L K G U K G ಇಲ್ಲೇನ ಓದಿದ್ದು.
ಇಲ್ಲಿ ನಮ್ಮ ಮಾಮ, ನಮ್ಮ
ಹಾ, ಫಸ್ಟ್
ಇವರು ಓನರ್, ಮನೆ ಓನರ್ ಇವ್ರು ನಮ್ಮ ಅಣ್ಣ.
ಮನೆ ಓನರು. ಈ ಮನೆ ನಮ್ಗೆ ಫುಲ್ ಮೆಮೊರೇಬಲ್ ಮನೆ. ಏನಕ್ಕೆ ಅಂತ ಹೇಳಿದ್ರೆ, ನಾವು ಎಲ್ ಕೆ ಜಿಯಿಂದ ಹಿಡಿದು ದೊಡ್ಡೋರಾಗೋವರೆಗೂ ಇದೇ ಮನೇಲೆ ಓದಿರೋದು. ಅಲ್ಲಿ ಕಾಣಿಸ್ತಿರೋ ಟ್ಯೂಷನ್ ಅಲ್ಲೇ ಓದಿರೋದು,
ಹೌದು,
ಹ್ಮ್ ಇಲ್ಲಿಂದ ಜಸ್ಟ್ ಟೂ ಮಿನಿಟ್ಸ್.
ಆಯ್ತಾ? ಇದು ಒಂಥರ ತುಂಬಾ ಫ್ಯಾಮಿಲೀಸ್ ಇದ್ದೋಗಿರೋ ಅಂತ ಮನೆ.
ನಮಗೆ ಚೆನ್ನಾಗಿ
ನೋಡಕ್ಕೆ ಮನೆ ಚಿಕ್ಕದಾಗಿರ್ಬೋದು, ಆದ್ರೆ ಎಲ್ರಿಗೂ ಒಳ್ಳೆ ಫ್ಯೂಚರ್ ಕೊಟ್ಟಿದೆ.
ಮನಸ್ಸು ದೊಡ್ಡ ಮನೆ, ಮನಸ್ಸು ಮನೆ.
ಇವನ್ನ ನಮ್ಮ ಮಾಮಂಗು ತುಂಬಾ thanks ಹೇಳ್ಬೇಕು ಇಲ್ಲಿರೋರು.
Welcome ಹೇಳ್ಬೇಕು.
ನಮ್ಮ ಮಾರುತಿ.
ಅಂದ್ರೆ ನಾವೆಲ್ಲ ಚಿಕ್ಕವರಿದ್ವಿ ಮನೆ ಕಟ್ಸ್ಬೇಕಾದ್ರೆ.
ಮಾಮ
I think ನಾವು ಒಂದು ಫಿಫ್ತ್ ಸ್ಟ್ಯಾಂಡರ್ಡ್ ಏನೋ ಇದ್ವಿ.
ಮಾಮ.
ನಾವು ಊರಲ್ಲಿ ಇದ್ವಿ ಇದ್ವಿ ಅವಾಗ ಹಳ್ಳಿಯಲ್ಲಿ. ಸೊ ಮಾಮ ಅವರೆಲ್ಲ ಇಲ್ಲ ಬ್ಯಾಂಗ್ಳೂರಲ್ಲಿ ಇದ್ರಲ್ಲ, ಅವಾಗ ಇವರೇ ಫಸ್ಟ್ ಬಂದು ಮನೇಲಿ ಇದ್ದಿದ್ದು ಒಂದು ಟೂ ತ್ರೀ ಇಯರ್ಸು.
ಅವರೆಲ್ಲ ಹುಟ್ಟಿರ್ಲಿಲ್ಲ.
ಸೊ ನಮ್ಮ ಮಾಮನ ಮಕ್ಕಳೆಲ್ಲ ತುಂಬಾ ಚಿಕ್ಕವರಿದ್ರು. ಇಷ್ಟು ದೊಡ್ಡವರಾಗಿ ಈಗ ಎಲ್ಲ ಜಾಬ್ ಮಾಡ್ತಾ ಇದ್ದಾರೆ. ಅರೌಂಡ್ ಎಂ ಬಿ ಎ ಮುಗಿಸಿ ಈಗ ಇವನು ಬ್ಯಾಂಕಲ್ಲಿ ವರ್ಕ್ ಮಾಡ್ತಾ ಇದ್ದಾನೆ. ಇನ್ನೊಬ್ರು ಸಾಫ್ಟ್ವೇರ್ ಇಂಜಿನಿಯರ್. ಅವನೆಲ್ಲ ಮುಖ ಎಲ್ಲ ತೋರ್ಸಲ್ಲ ಅವನು ಯಾರಿಗೂ. ಅವನೊಂಥರ ಸ್ಪೆಷಲ್ ಪರ್ಸನ್ ನಮಗೆ, ನಮ್ಮ ಫ್ಯಾಮ್ಲಿಗೆ. ನೋಡ್ರಪ್ಪ, ನಮ್ಮ ಹುಡುಗಿ ಸೈಕಲ್ ತುಳಿತಿದ್ದಾಳೆ ಪಾಪ. ಈ ಇಬ್ರು ಹುಡುಗಿರೆಲ್ಲ ಹೆಲ್ಪ್ ಮಾಡ್ತಿದ್ದಾನೆ, ಹೆಲ್ಪ್ ಮಾಡ್ತಾ ಇದ್ದಾರೆ ಇಬ್ರು ಫ್ರೆಂಡ್ಸು. ಹಾ ಸೂಪರ್ ಸೂಪರ್. ಬ್ರೇಕ್ ಇಟ್ಕೊಂತೀಯಾ? ವಾ ಸೂಪರ್ ಗವ್ಯ. Thanks ಹೇಳ್ಬೇಕು ಅವ್ರಿಗೆ, ಅಕ್ಕಗೆ ಅಣ್ಣಗೆ. ಸೊ ಹೊರಟ್ವಿ ಈಗ ಮನೆಗೆ. ಮನು ಬಾಯ್ ಮನು.
ಬಾಯ್ ಬಾಯ್, ಬಿ ಹ್ಯಾಪಿ, ಆರಾಮಾಗಿ ಹೋಗಿ, ಖುಷಿ ಖುಷಿಯಾಗಿ ಹೋಗಿ.
ಹ್ಮ್ ಇವನಂತೂ ಸಿಗೋದೇ ಇಲ್ಲ, ಇವತ್ತು ಹೆಂಗೋ ಸಿಕ್ಕಿದ್ದಾನೆ.
ಇವತ್ತು ರಜಾ ಅಲ್ವಾ, ಯಾವಾಗ್ಲೂ ಕೆಲ್ಸ ಕೆಲ್ಸ ಕೆಲ್ಸ.
ಸ್ವಲ್ಪ ಜಾಸ್ತಿ ಹೊತ್ತು ಮಾತಾಡೋಣ ಅಂದ್ರೂ ಟೈಮ್ ಸಾಕಾಗಲ್ಲ.
Bye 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 bye
ಇವನಂತೂ ಸಿಗೋದೇ ಇಲ್ಲ, ಅವನು ಶ್ರೀಲಂಕಾದಲ್ಲಿದ್ದಾನೆ.
bye guys, take care.
ಹ್ಮ್ ಹಾಂ, ಹ್ಞೂ ಮೆಟ್ರೋ ಸ್ಟೇಷನ್ಗಂತೂ ಬಂದ್ವಿ. ಆಮೇಲೆ ಇಲ್ಲಿಂದ ಇನ್ನು ಮನೆಗೆ ಹೋಗಬೇಕು. ನಾಳೆ ಅಂತೂ ಮಂಡೇ, ಸ್ಕೂಲ್ಗೆ ಹೋಗೋ ಇಂಟ್ರೆಸ್ಟೇ ಇಲ್ಲ, ಬಟ್ ಹೋಗಲೇಬೇಕಲ್ಲ, ಏನೂ ಮಾಡೋಕ್ಕಾಗಲ್ಲ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಹೇಗಿದೆ ಅಂತ ಒಂದು ಕಾಮೆಂಟ್ ಮಾಡಿ. ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಓಕೆ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಕೂಡ ಸಪೋರ್ಟ್ ಮಾಡಿ. Okay, thank you for watching. See you in the next vlog. Okay, bye bye, take care.